ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ Tassels and Talesಗೆ ಸ್ವಾಗತ. ಇವತ್ತು ನಾವು ರಿಂಗ್ ಬೀಡನ್ನು ಯೂಸ್ ಮಾಡಿಕೊಂಡು ಈ ರೀತಿಯಾಗಿರುವ ಒಂದು ಹ್ಯಾಂಗಿಂಗ್ ಕ್ರೋಶ ಕುಚ್ಚು ಡಿಸೈನನ್ನು ಕಲಿಯೋಣ ಬನ್ನಿ. ಈ ಡಿಸೈನನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸುರುವಿಗೆ 6 ಸ್ಟ್ರ್ಯಾಂಡ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಅದಕ್ಕೊಂದು ನಾಟ್ ಹಾಕೋಬೇಕು ತುದಿಗೆ. ನಾನೀಗ ಹಾಕೋತೀನಿ. ಹಾಗೆ ನೀಡಲ್ ನಂಬರ್ 10.075 mm ಟೂಲಿಪ್ನವರದ್ದು ತೆಗೋಬೇಕು. ಈ ರೀತಿಯಲ್ಲಿ ಥ್ರೆಡ್ ಇರ್ತದಲ್ವ, ಥ್ರೆಡ್ಡನ್ನು ಈ ರೀತಿಯಾಗಿ ನೀಡಲ್ ಮೇಲೆ ಒಂದು ಸತಿ ಸುತ್ತಿಕೊಂಡು ಒಂದು ನಾಟ್ ಹಾಕಿಕೊಳ್ಳುವ. ಈ ರೀತಿಯಾಗಿ not create ಆಗ್ತದೆ. ನೆಕ್ಸ್ಟ್ ರಿಂಗ್ ಬೀಡನ್ನು ತೆಗೆದುಕೊಂಡು ಅದರೊಳಗೆ ಆ ನಾಟನ್ನು ಫಿಕ್ಸ್ ಮಾಡಿಕೊಳ್ಳುವ ಸಿಂಗಲ್ ಕ್ರೋಶೆ ಹಾಕ್ಕೊಂಡು. ಈ ದಾರದ ತುದಿಯನ್ನು ಈಚೆ ಕೈಯಿಂದ ಬಿಗಿಯಾಗಿ ಹಿಡ್ಕೊಂಡ್ರೆ ಆಯಿತು. ಸ್ವಲ್ಪ ದೂರ ತನಕ ದಾರದ ತುದಿಯನ್ನು ಹಿಡ್ಕೊಂಡು ಮತ್ತೆ ಕಟ್ ಮಾಡುವ. ಈ ರೀತಿಯಾಗಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡ್ರೆ ಆ ಥ್ರೆಡ್ ಫಿಕ್ಸ್ ಆಯಿತು ನೋಡಿ. ಇನ್ನು ಪೂರ್ತಿ ರಿಂಗಲ್ಲಿ ಇದೇ ರೀತಿಯಾಗಿ ಸಿಂಗಲ್ ಕ್ರೋಶೆ ಹಾಕ್ಕೊಳ್ತಾ ಹೋಗುವ. ನಾನು ಇಲ್ಲಿ ಇಷ್ಟು ದೂರ ತನಕ ಆ ಥ್ರೆಡ್ಡನ್ನು ಹಿಡ್ಕೊಂಡು ಮತ್ತೆ ಆ ಥ್ರೆಡ್ಡಿದ್ದ ತುದಿಯನ್ನು ಟ್ರಿಮ್ ಮಾಡಿಕೊಳ್ತೀನಿ. ತುಂಬಾ ಈಸಿಯಾಗಿರುವ ಡಿಸೈನು. ಈ ಕ್ರೋಶೆಟ್ ಪೂರ್ತಿ ಹಾಕ್ಕೊಂಡ್ರಾಯ್ತು. ಅದು ಕೌಂಟು ಒಬ್ಬೊಬ್ಬರದ್ದು ರಿಂಗ್ ಬೀಡಿದ್ದು ಕೌಂಟು ನೀವು ತೆಗೆದುಕೊಳ್ಳುವ ರಿಂಗಿನ ಸೈಜಿನ ಮೇಲೆ ಡಿಪೆಂಡ್ ಆಗಿರ್ತದೆ. 2 ಇದರಲ್ಲಿ ಎಷ್ಟು ಬರ್ತದೆ ನೋಡೋಣ. 3, ಇದೇ ರೀತಿ ಪೂರ್ತಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋಗಲಿಕ್ಕೆ. ನೆಕ್ಸ್ಟ್ 4, 5, ಈ ರೀತಿ ದಾರ ಬಿಟ್ಟರೆ ಈ ರೀತಿಯಲ್ಲಿ ಎಳೆದುಕೊಂಡ್ರೆ ಆಯಿತು. ಇದೇ ರೀತಿಯಲ್ಲಿ ಪೂರ್ತಿ ರಿಂಗು ಹಾಕ್ಕೊಳ್ಳುವ. ತುಂಬಾ ಈಸಿಯಾಗಿದೆ ಈ ಡಿಸೈನ್, ಬಿಗಿನರ್ಸ್ ಕೂಡ ಸುಲಭವಾಗಿ ಹಾಕೋಬೋದು. ನೀವು ಇದನ್ನು ಹ್ಯಾಂಗಿಂಗ್ನಾಗೆ ಕುಚ್ಚಿಗೆ ಯೂಸ್ ಮಾಡ್ಕೋಬೋದು, ಇಲ್ವ ಇದನ್ನೇ ಹಾಕ್ಕೊಂಡು ಕುಚ್ಚು ಮಾಡ್ಬೋದು, ಇಯರಿಂಗ್ ಆಗಿಯೂ ಯೂಸ್ ಮಾಡಿಕೊಳ್ಬೋದು ಈ ಡಿಸೈನನ್ನು. ನೀವು ಈ ರಿಂಗ್ ಪೂರ್ತಿ ಆದಮೇಲೆ ಫೈನಲ್ ಲುಕ್ ತೋರಿಸಿ ಕೊಡ್ತೀನಿ. ನನಗೆ ಇಲ್ಲಿ ಟೋಟಲು 15 ಸಿಂಗಲ್ ಕ್ರೋಶೆಗಳನ್ನು ಹಾಕ್ಕೊಂಡಿದ್ದೀನಿ ನಾನು. ಇನ್ನೀಗ ಇಲ್ಲಿ ನಾವು ಫಸ್ಟಿಗೆ ಹಾಕ್ಕೊಂಡಿದ್ವಲ್ವ ಒಂದು ಸಿಂಗಲ್ ಕ್ರೋಶೆ, ಅದರ ಒಳಗಡೆಗೆ ಬಂದು ಈ ಎರಡು ಥ್ರೆಡನ್ನು ಒಟ್ಟು ಮಾಡಿ ಒಂದು ಸಿಂಗಲ್ ಕ್ರೋಶೆ ಹಾಕಿಕೊಳ್ಳುವ. ಇನ್ನು ನೆಕ್ಸ್ಟ್ ಸ್ಟೆಪ್ಪಿಗೆ ನಿಮಗೆ ಥ್ರೆಡ್ ಕಲರ್ ಬೇಕಾದರೂ ಚೇಂಜ್ ಮಾಡ್ಕೋಬೋದು. ನಾನಿಲ್ಲಿ ಅದೇ ಕಲರಲ್ಲಿ ಹಾಕೋತಾ ಇದ್ದೀನಿ. 3 ಚೈನ್ ಸ್ಟಿಚ್ ಹಾಕಿಕೊಳ್ಳುವ. 1 2 3. ರಿಂಗ್ ಬೀಡನ್ನು ಉಲ್ಟಾ ತಿರುಗಿಸಿಕೊಳ್ಳುವ. ಈಗ ಇಲ್ಲಿ ನಮಗೆ ಸ್ಟಿಚಸ್ಸು ತುಂಬ ಕ್ಲಿಯರಾಗಿ ಕಾಣಿಸ್ತದೆ. 3 ಚೈನ್ ಆದಮೇಲೆ ಸೂಜಿ ಮೇಲೆ 2 ಸತಿ ದಾರ ಸುತ್ತಿಕೊಳ್ಳುವ. ಟೋಟಲ್ 3 ಲೂಪ್ ಇದೆ. ಇದು ಫಸ್ಟ್ ಇದ್ದ ಇದಕ್ಕೆ ಹಾಕೊಂಡ್ವ. ಇಲ್ಲಿ ಇದರ ಪಕ್ಕದಲ್ಲಿರೋದಕ್ಕೇ ತ್ರಿಬಲ್ ಕ್ರೋಶೆ ಮಾಡಿಕೊಳ್ಳುವ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ನೆಕ್ಸ್ಟ್ ಎರಡರಲ್ಲಿ ಒಂದು ಸತಿ ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡಿಕೊಳ್ಳುವ. ನಾನಿಲ್ಲಿ ಸ್ಮಾಲ್ ಸೈಜಿದ್ದು ಬೀಡ್ ತೆಗೆದುಕೊಂಡಿದ್ದೀನಿ. ನೀವು ಇದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಿದ್ದು ಬೀಡ್ ಬೇಕಾದರೂ ತೆಗೆದುಕೋಬೋದು. ಈ ರೀತಿ ತೆಗೆದುಕೊಂಡು ಬೀಡನ್ನು ಒಳಗಡೆ ಇನ್ಸರ್ಟ್ ಮಾಡಿಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಮಾಡಿಕೊಳ್ಬೇಕು. ಈ ತ್ರಿಬಲ್ ಕ್ರೋಶದ ಗ್ಯಾಪ್ ಇದೆ ನೋಡಿ, ಇದರೊಳಗಡೆ 3 ಟೈಮ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಬೇಕು. ಇದನ್ನು 1 ಅಂತ ಕನ್ಸಿಡರ್ ಮಾಡೋಣ. ನೆಕ್ಸ್ಟ್ 2, 3. ಸಿಂಗಲ್ ಕ್ರೋಶೆ ಆದಮೇಲೆ ಇಲ್ಲಿ ಈ ಅದರ ಪಕ್ಕದ ಗ್ಯಾಪನ್ನು ಬಿಟ್ಟು ಅದರ ನೆಕ್ಸ್ಟ್ ಗ್ಯಾಪಿನಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಥ್ರೆಡ್ಡನ್ನು ಫಿಕ್ಸ್ ಮಾಡಿಕೊಳ್ಳುವ. ಈ ರೀತಿ ದಾರ ಬಿಟ್ಟು ಹೋದರೆ ಇನ್ನೊಂದು ಸತಿ ತೆಗೆದುಕೊಂಡ್ರೆ ಆಯಿತು. ಈ ರೀತಿಯಾಗಿ ತೆಗೆದುಕೊಂಡು ಫಿಕ್ಸ್ ಮಾಡಿಕೊಳ್ಳುವ. ನೆಕ್ಸ್ಟ್ 3 ಚೈನ್ ಸ್ಟಿಚ್ ಹಾಕಿಕೊಳ್ಳುವ. 3 ಚೈನ್ ಸ್ಟಿಚ್ ಹಾಕಿ ತ್ರಿಬಲ್ ಕ್ರೋಶೆ ಮಾಡಬೇಕು. ಒಂದು ಲೂಪ್ ಇದೆ, 2 ಲೂಪು, ಅದರ ಪಕ್ಕದಲ್ಲೇ ಇದು ಫಸ್ಟ್ ಸಿಂಗಲ್ ಕ್ರೋಶೆ ಹಾಕಿದ್ವಲ್ಲ ಅಲ್ಲೇ ಸ್ಟಾರ್ಟ್ ಮಾಡಲಿಕ್ಕೇ. ಅಷ್ಟು ಅದರ ಪಕ್ಕದಲ್ಲೇ ತ್ರಿಬಲ್ ಕ್ರೋಶೆ ಮಾಡಿಕೊಳ್ಳಲಿಕ್ಕೆ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಎರಡು ಲೂಪಲ್ಲಿ ಒಂದು ಸತಿ. ಇವಾಗ ಒಂದು ಬೀಡನ್ನು ಇನ್ಸರ್ಟ್ ಮಾಡಿಕೊಳ್ಳುವ. ಬೀಡ್ ಇನ್ಸರ್ಟ್ ಮಾಡಿಕೊಂಡು ಈ ತ್ರಿಬಲ್ ಕ್ರೋಶೆ ಹಾಕಿದ್ವಲ್ಲ ಈ ಗ್ಯಾಪಿನಲ್ಲಿ 3 ಟೈಮ್ಸ್ ಸಿಂಗಲ್ ಕ್ರೋಶೆ ಹಾಕಿಕೊಳ್ಬೇಕು. ತ್ರಿಬಲ್ ಕ್ರೋಶದ ಗ್ಯಾಪಿನಲ್ಲಿ 1 ಆಯಿತು, 2, 3.
3 ಟೈಮ್ಸ್ ಸಿಂಗಲ್ ಕ್ರೋಶೆ ಹಾಕಿ ನೆಕ್ಸ್ಟ್ ಇಲ್ಲಿ ಈ ಗ್ಯಾಪನ್ನು, ಒಂದು ಗ್ಯಾಪನ್ನು ಬಿಟ್ಟು ಅದರ ಪಕ್ಕದ ಗ್ಯಾಪಿನಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಈ ವರ್ಕನ್ನು ಫಿಕ್ಸ್ ಮಾಡಿಕೊಳ್ಳುವ. ಈ ರೀತಿಯಲ್ಲಿ ತಂದು ಬಿಟ್ಟು ನೆಕ್ಸ್ಟ್ ಇಲ್ಲಿಂದಲೇ 3 ಚೈನ್ ಸ್ಟಿಚ್ ಹಾಕಿಕೊಳ್ಳುವ. 3 ಚೈನ್ ಸ್ಟಿಚ್ ಹಾಕಿ ತ್ರಿಬಲ್ ಕ್ರೋಶೆ, ಸೂಜಿ ಮೇಲೆ 2 ಸತಿ ಲೂಪ್ ಸುಂದಿಕೊಂಡು ಅದರ ಪಕ್ಕದಲ್ಲೇ ತ್ರಿಬಲ್ ಕ್ರೋಶೆ ಮಾಡಿಕೊಳ್ತಾ ಹೋಗುವ. 1 2 3. ಒಂದು ಬೀಡನ್ನು ಇನ್ಸರ್ಟ್ ಮಾಡೋಣ. ಬೀಡ್ ಇನ್ಸರ್ಟ್ ಮಾಡಿಕೊಂಡು 3 ಟೈಮ್ಸ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿಕ್ಕೆ. 1 2, ಇದಿಲ್ಲಿ ದಾರ ಬಿಟ್ಟು ಸರಿಯಲ್ಲಿ ತೆಗೆದುಕೊಂಡ್ರೆ ಆಯಿತು. 2 3. ಇಲ್ಲಿ ಒಂದು ಗ್ಯಾಪ್ ಬಿಟ್ಟು ಅದರ ಪಕ್ಕದಲ್ಲೇ ಸಿಂಗಲ್ ಕ್ರೋಶೆ ಮಾಡಿಕೊಳ್ಳುವ. ಇನ್ನು ಇದೇ ರೀತಿ ಇನ್ನೂ 3 ಟೈಮ್ಸ್ ಮಾಡ್ಕೋಬೇಕು. ಟೋಟಲ್ 6 ಪೆಟಲ್ಸಿನ ಹಾಗೆ ಇದೇ ರೀತಿಯಲ್ಲಿ ಬರ್ತದೆ. ನಾನು ಅದನ್ನು ಮಾಡಿಬಿಟ್ಟು ಲಾಸ್ಟಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಇನ್ನು ಇವಾಗ ನೆಕ್ಸ್ಟ್ ಸ್ಟೆಪ್ಪಿಗೆ ಇಲ್ಲ ಗೊತ್ತಾ, ಒಂದು ಸಿಂಗಲ್ ಕ್ರೋಶೆದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಲ್ಲ, ಆ ಸ್ಟಾರ್ಟಿಂಗಿಗೆ ಈ ಸಿಂಗಲ್ ಕ್ರೋಶೆ ನಾವು ತ್ರಿಬಲ್ ಕ್ರೋಶೆ ಒಳಗೆ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ವಲ್ಲ, ಆ ಥ್ರೆಡ್ಡನ್ನು ಹಾಕಿಬಿಟ್ಟು ಫಿನಿಶ್ ಮಾಡೋಣ. ಇಲ್ಲಿ ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ವೋ ಅಲ್ಲ ಗೊತ್ತಕ್ಕೇ ಎಂಡಿಂಗ್ ಬರ್ತದೆ. 2 ಥ್ರೆಡ್ಡನ್ನು ಒಂದು ಮಾಡಿಬಿಟ್ಟು ಮಾಡ್ಕೊಂಡ್ವಿ, ಎಂಡ್ ಆಯಿತು. ಇನ್ನೊಂದು ಚೈನ್ ಸ್ಟಿಚ್ ಹಾಕಿ ಈ ಥ್ರೆಡ್ಡನ್ನು ಟ್ರಿಮ್ ಮಾಡಿಕೊಳ್ಳೋಣ ಈ ರೀತಿಯಾಗಿ. ಇನ್ನು ಈ ಥ್ರೆಡ್ಡನ್ನು ಎಳೆದುಕೊಂಡ್ರೆ ಅಲ್ಲಿಗೆ ಒಂದು ನಾಟ್ ಆಗ್ತದೆ ನೋಡಿ. ಈ ರೀತಿಯಾಗಿ ಸ್ಟಾರ್ ಶೇಪಲ್ಲಿ ಕಾಣಿಸ್ತಾ ಇದೆ ವರ್ಕ್ ನೋಡಿ, ಈ ರೀತಿಯಲ್ಲಿದೆ. ಇನ್ನು ಇದಕ್ಕೆ ಬ್ಯಾಕ್ ಸೈಡಿಗೆ ಗ್ಲೂ ಹಾಕಿ ಸ್ಟಿಕ್ ಮಾಡಿಕೊಂಡು ಬಟ್ಟೆ ಮೇಲೆ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ.
ಇವಾಗ ನೆಕ್ಸ್ಟ್ ಸ್ಟೆಪ್ಪು ಈ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಇದು ಅಟ್ಯಾಚ್ ಮಾಡಿದ್ದು ಹತ್ತಿರ ಹತ್ತಿರ ಆಗಿದೆ. ನಾನು ಸ್ಯಾಂಪಲ್ ಕ್ಲೋತ್ ಆದ ಕಾರಣ ರಿಮೂವ್ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲ ಗೊತ್ತಾ, ನಾನು ಡಿಸ್ಟೆನ್ಸ್ ಕೊಟ್ಟು ಅಟ್ಯಾಚ್ ಮಾಡಿದ್ದೀನಿ. ಡಿಸ್ಟೆನ್ಸ್ ನಾನು ಯಾವ ರೀತಿ ಹಿಡ್ದಿದ್ದೀನಿ ಅಂದರೆ, ಈ ಫಿಂಗರಿಂದ ಈ ಫಿಂಗರಿಗೆ ಇಲ್ಲಿ ತನಕ ಈ ರೀತಿಯಾಗಿ ಗ್ಯಾಪ್ ಹಿಡಿದಿದ್ದೀನಿ. ಇಲ್ಲ ಗೊತ್ತಾ ಕೂಡ ಅಷ್ಟೇ ಗ್ಯಾಪ್ ಇದೆ. ಇಲ್ಲ ಗೊತ್ತಾ ಹೇಗೆ ಮಾಡೋದನ್ನು ತೋರಿಸ್ತೀನಿ. ನೀಡಲಿಗೆ 2 strand silk normal cotton thread ಹಾಕ್ಕೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡುವಾಗ 4 ಸ್ಟ್ರ್ಯಾಂಡ್ ಆಗ್ತದೆ. ಈ ರೀತಿಯಾಗಿ ತೆಗೆದುಕೊಂಡು ಒಂದು ನಾಟ್ ಹಾಕ್ಕೊಂಡೆ. ಇನ್ನು 2 ಬೀಡ್ ಇನ್ಸರ್ಟ್ ಮಾಡೋಣ. ಶುರುವಿಗೆ ಸ್ಮಾಲ್ ಬೀಡ್, ನೆಕ್ಸ್ಟು ಸ್ವಲ್ಪ ದೊಡ್ಡ ಬೀಡ್. ಈ ರೀತಿಯಾಗಿ 2 ಬೀಡನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಇನ್ಸರ್ಟ್ ಆದಮೇಲೆ ಈ ರೀತಿಯಾಗಿ ಕಾಣಿಸ್ತದೆ. ಸ್ಮಾಲ್ ಕೆಳಗೆ, ಸ್ವಲ್ಪ ದೊಡ್ಡದಿದ್ದದ್ದು ಈ ರೀತಿ ಮೇಲೆ ಬರುವ ಹಾಗೆ. ನೆಕ್ಸ್ಟ್ ಈ ಸ್ಟಾರ್ ಫ್ಲವರನ್ನು ನಾವು ಮಾಡ್ಕೊಂಡಿದ್ವಲ್ಲ, ಅದನ್ನು ತೆಗೆದುಕೊಂಡು ಇಲ್ಲಿ ಗ್ಲೂ ಹಾಕಿದ್ವಲ್ಲ ಅಲ್ಲ ಗೊತ್ತಾನೆ ನೀಡಲ್ ಹಾಕಿ ಒಳಗಡೆ ತೆಗೆದುಕೊಳ್ಳುವ. ಈ ರೀತಿಯಾಗಿ ಫ್ರಂಟ್ ಸೈಡ್ ಬರುವ ಹಾಗೆ ತೆಗೆದುಕೊಂಡು ಈ ಬೀಡಿನ ಒಳಗಡೆಗೆ ಥ್ರೆಡ್ ನೀಡಲ್ ಹಾಕಬೇಕು. ಈ ರೀತಿಯಾಗಿ 2 ಬೀಡಿನ ಒಳಗಡೆ ರೀತಿಯಾಗಿ ತೆಗೆದುಕೊಂಡು ಟೈಟಾಗಿ ಎಳ್ಕೊಂಡಾಗಿದೆ. ಇನ್ನು ಇದಕ್ಕೆ ಇಲ್ಲಿ ಫ್ಯಾಬ್ರಿಕಲ್ಲಿ ನಾಟ್ ಹಾಕಿಕೊಳ್ಳುವ. ಈ ರೀತಿಯಾಗಿ ನಾಟ್ ಹಾಕಿಕೊಂಡು 1 ಇಲ್ಲ 2 ಟೈಮ್ಸ್ not ಹಾಕಿಕೊಳ್ಬೇಕು. ನಾನಿಲ್ಲಿ 2 ಟೈಮ್ಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಫ್ಯಾಬ್ರಿಕನ್ನು ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ಈ 2 ಬೀಡಲ್ಲಿಯೂ ಥ್ರೆಡ್ಡು ಹೊರಕ್ಕೆ ಬರುವ ಹಾಗೆ ಇನ್ಸರ್ಟ್ ಮಾಡಿಕೊಳ್ಳುವ. ಈ ರೀತಿಯಾಗಿ ಇನ್ಸರ್ಟ್ ಮಾಡಿ ಈ ಥ್ರೆಡ್ಡನ್ನು ಟ್ರಿಮ್ ಮಾಡಿಕೊಳ್ಳುವ ಬ್ಯಾಕ್ ಸೈಡಲ್ಲಿ. ಆಗ ನಾಟು ಲೂಸ್ ಆಗಲ್ಲ ನೋಡಿ. ಈ ರೀತಿಯಾಗಿ ಇಲ್ಲಿಯೂ ಥ್ರೆಡ್ ಕಾಣಿಸುವುದಿಲ್ಲ. ವರ್ಕಿನ ಫೈನಲ್ ಲುಕ್ಕು ಈ ರೀತಿಯಾಗಿ ಕಾಣಿಸ್ತದೆ. ಇಷ್ಟಿಷ್ಟು ಗ್ಯಾಪಲ್ಲಿ ಹಾಕಿದೆ. ಎರಡು ರೀತಿಯಲ್ಲಿಯೂ ಹಾಕೋಬೋದು. ನಿಮಗೆ ಹತ್ತಿರ ಹತ್ತಿರ ಬೇಕಾದರೆ ಈ ರೀತಿಯಾಗಿ ಇಷ್ಟು ಹತ್ತಿರದಲ್ಲೂ ಹಾಕೋಬೋದು, ದೂರ ಬೇಕಾದರೆ ಈ ರೀತಿಯಾಗಿ ದೂರವೂ ಹಾಕೋಬೋದು. ನಿಮಗೆ ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.